ಒಂದಾನೊಂದು ಕಾಲದಲ್ಲಿ ಒಂದು ಹಚ್ಚ ಹಸಿರಿನ ಕಾಡಿನಲ್ಲಿ ಎರಡು ಬಲಿಷ್ಠ ಜೀವಿಗಳು ವಾಸಿಸುತ್ತಿದ್ದವು, ಗಜೇಂದ್ರ ಎಂಬ ಆನೆ ಮತ್ತು ಶೇರ್ಬನ್ ಎಂಬ ಹುಲಿ. ಇವೆರಡೂ ಕಾಡಿನಲ್ಲಿ ಅತ್ಯಂತ ಶಕ್ತಿಶಾಲಿ ಪ್ರಾಣಿಗಳಾಗಿದ್ದವು ಮತ್ತು ಅವುಗಳ ಪ್ರಾಬಲ್ಯವು ಇತರ ನಿವಾಸಿಗಳಲ್ಲಿ ಚಿರಪರಿಚಿತವಾಗಿತ್ತು. ಆದರೂ ಅವುಗಳ ಶಕ್ತಿಯ ಹೊರತಾಗಿಯೂ ಗಜೇಂದ್ರ ಮತ್ತು ಶೇರ್ಬನ್ ಜೀವನವನ್ನು ಸಮೀಪಿಸುವ ರೀತಿಯಲ್ಲಿ ಭಿನ್ನವಾಗಿರಲು ಸಾಧ್ಯವಿಲ್ಲ. ಗಜೇಂದ್ರ ಎಂಬ ಆನೆಯು ತನ್ನ ಶಾಂತ ಮತ್ತು ಬುದ್ಧಿವಂತ ಸ್ವಭಾವಕ್ಕೆ ಹೆಸರುವಾಸಿಯಾಗಿತ್ತು. ಅವನು ಮಹಾನ್ ಬುದ್ಧಿಶಕ್ತಿಯ ಜೀವಿಯಾಗಿದ್ದು ಯಾವಾಗಲೂ ವರ್ತಿಸುವ ಮೊದಲು ಯೋಚಿಸುತ್ತಿದ್ದನು. ಅವನ ಗಾತ್ರ ಮತ್ತು ಶಕ್ತಿ ಅಗಾಧವಾಗಿತ್ತು, ಆದರೆ ಅವನು ಅವುಗಳನ್ನು ಎಂದಿಗೂ ಅಜಾಗರೂಕತೆಯಿಂದ ಬಳಸಲಿಲ್ಲ. ನಿಜವಾದ ಶಕ್ತಿಯು ಕ್ರೂರ ಶಕ್ತಿಯಲ್ಲಿಲ್ಲ, ಆದರೆ ತಿಳುವಳಿಕೆ, ತಾಳ್ಮೆ ಮತ್ತು ತನ್ನ ಸುತ್ತಲಿನ ಎಲ್ಲರಿಗೂ ಪ್ರಯೋಜನಕಾರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯದಲ್ಲಿದೆ ಎಂದು ಅವನು ನಂಬಿದ್ದನು. ಮತ್ತೊಂದೆಡೆ ಶೇರ್ಬನ್ ಎಂಬ ಹುಲಿ ತನ್ನ ದೈಹಿಕ ಶಕ್ತಿ ಮತ್ತು ವೇಗದ ಬಗ್ಗೆ ಹೆಮ್ಮೆಪಡುತ್ತಿತ್ತು. ಅವನು ಉಗ್ರ ಮತ್ತು ನಿರ್ಭೀತ ಪರಭಕ್ಷಕನಾಗಿದ್ದನು, ಉರಿಯುತ್ತಿರುವ ಕೋಪ ಮತ್ತು ತನ್ನ ಪ್ರಭಾವಶಾಲಿ ನೋಟಕ್ಕೆ ಹೊಂದಿಕೆಯಾಗುವ ಅಹಂಕಾರವನ್ನು ಹೊಂದಿದ್ದನು. ಯಾವುದೇ ಸಮಸ್ಯೆಯನ್ನು ಪರಿಹರಿಸಲು ಅವನು ತನ್ನ ಶಕ್ತಿಯನ್ನು ಮಾತ್ರ ಅವಲಂಬಿಸಿದ್ದನು, ಬೆದರಿಕೆ ಮತ್ತು ಅಧಿಕಾರ ಮಾತ್ರ ಗೌರವವನ್ನು ಗಳಿಸುವ ವಿಷಯಗಳು ಎಂದು ನಂಬಿದ್ದನು. ಒಂದು ಬೆಚ್ಚಗಿನ ಬೆಳಿಗ್ಗೆ ಕಾಡಿನ ಪ್ರಾಣಿಗಳು ಒಂದು ಭವ್ಯವಾದ ಕೌನ್ಸಿಲ್ ಸಭೆಗಾಗಿ ಒಟ್ಟುಗೂಡಿದವು. ಬೇಟೆಯಾಡುವ ಸ್ಥಳಗಳು, ಪರಭಕ್ಷಕಗಳಿಂದ ಸುರಕ್ಷತೆ ಮತ್ತು ದೊಡ್ಡ ಮತ್ತು ಸಣ್ಣ ಎಲ್ಲಾ ಜೀವಿಗಳು ಸಾಮರಸ್ಯದಿಂದ ಬದುಕುವುದನ್ನು ಹೇಗೆ ಖಚಿತಪಡಿಸಿಕೊಳ್ಳುವುದು ಮುಂತಾದ ಪ್ರಮುಖ ವಿಷಯಗಳನ್ನು ಅವರು ಚರ್ಚಿಸಿದ ದಿನ ಅದು. ಗಜೇಂದ್ರ ಮತ್ತು ಶೇರ್ಬನ್ ಮುಂಭಾಗದಲ್ಲಿ ನಿಂತು ಪ್ರಾಬಲ್ಯಕ್ಕಾಗಿ ಮೌನ ಸ್ಪರ್ಧೆಯಲ್ಲಿ ಕಣ್ಣುಗಳನ್ನು ಕಟ್ಟಿಕೊಂಡಾಗ ವಾತಾವರಣವು ಉದ್ವಿಗ್ನತೆಯಿಂದ ತುಂಬಿತ್ತು. ಎಲ್ಲಾ ಪ್ರಾಣಿಗಳು ಸಂಪನ್ಮೂಲಗಳನ್ನು ಸಮಾನವಾಗಿ ಪಡೆಯುವ ವ್ಯವಸ್ಥೆಯನ್ನು ನಾವು ರಚಿಸಬೇಕೆಂದು ನಾನು ಪ್ರಸ್ತಾಪಿಸುತ್ತೇನೆ ಎಂದು ಗಜೇಂದ್ರ ಸ್ಥಿರ ಮತ್ತು ಬುದ್ಧಿವಂತ ಧ್ವನಿಯಲ್ಲಿ ಪ್ರಾರಂಭಿಸಿದರು. ನದಿಯನ್ನು ಹಂಚಿಕೊಳ್ಳಬೇಕು, ಕಾಡನ್ನು ಗೌರವಿಸಬೇಕು ಮತ್ತು ಅಗತ್ಯ ಸಮಯದಲ್ಲಿ ನಾವು ಪರಸ್ಪರ ಸಹಾಯ ಮಾಡಬೇಕು. ಇತರ ಪ್ರಾಣಿಗಳು ಗಮನವಿಟ್ಟು ಆಲಿಸಿದವು. ಅವು ಯಾವಾಗಲೂ ಗಜೇಂದ್ರನ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡಿದ್ದವು ಮತ್ತು ಅವನ ಸಲಹೆ ಸಮಂಜಸವೆಂದು ಹಲವರು ಒಪ್ಪಿಕೊಂಡರು. ಆದರೆ ಶೇರ್ಬನ್ ಗೊಣಗುತ್ತಾ ಹೇಳಿದ, ಗಜೇಂದ್ರ, ನೀನು ಹಂಚಿಕೆ ಮತ್ತು ಸಹಕಾರದ ಬಗ್ಗೆ ಮಾತನಾಡುತ್ತೀಯಾ? ಆದರೆ ದುರ್ಬಲರು ಮತ್ತು ಸೋಮಾರಿಗಳು ಇರುವಾಗ ಶಾಂತಿಯ ಬಗ್ಗೆ ಮಾತನಾಡುವುದರಿಂದ ಏನು ಪ್ರಯೋಜನ? ಬಲಿಷ್ಠರು ತಮಗೆ ಬೇಕಾದುದನ್ನು ಬಲವಂತವಾಗಿ ತೆಗೆದುಕೊಳ್ಳಬೇಕು. ಅದು ಕಾಡಿನ ದಾರಿ. ಶೇರ್ಬಾನ್ ಮಾತುಗಳು ಹೆಚ್ಚಾಗಿ ದುರಹಂಕಾರ ಮತ್ತು ಕ್ರೌರ್ಯದಿಂದ ಕೂಡಿರುತ್ತವೆ ಎಂದು ಪ್ರಾಣಿಗಳಿಗೆ ತಿಳಿದಿತ್ತು, ಏಕೆಂದರೆ ಅವುಗಳಿಗೆ ಹುಲಿ ಒಂದು ಶಕ್ತಿ ಎಂದು ತಿಳಿದಿತ್ತು. ಅದರ ಚೂಪಾದ ಉಗುರುಗಳು ಮತ್ತು ಹಲ್ಲುಗಳು ಅದನ್ನು ಅಪಾಯಕಾರಿ ಎದುರಾಳಿಯನ್ನಾಗಿ ಮಾಡಿದವು.
ಗಜೇಂದ್ರ ಆಮಿಷಕ್ಕೆ ಮಣಿಯಲಿಲ್ಲ. ಬದಲಾಗಿ ಅವನು ತಲೆಯಾಡಿಸಿ ಹೇಳಿದ, ಶೇರ್ಬನ್, ದೇಹದಲ್ಲಿ ಮಾತ್ರ ಶಕ್ತಿ ಕಂಡುಬರುವುದಿಲ್ಲ. ಕೆಲವೊಮ್ಮೆ ಅದು ಒಬ್ಬರ ಕೋಪವನ್ನು ನಿಯಂತ್ರಿಸುವ, ವರ್ತಿಸುವ ಮೊದಲು ಯೋಚಿಸುವ ಮತ್ತು ಮಾದರಿಯಾಗಿ ಮುನ್ನಡೆಸುವ ಸಾಮರ್ಥ್ಯದಲ್ಲಿದೆ. ಶೇರ್ ಬನ್ ಅಣಕಿಸುವ ನಗೆ ಬೀರಿದರು. ಗಜೇಂದ್ರ, ನೀನು ಋಷಿಯಂತೆ ಮಾತನಾಡುತ್ತೀಯ, ಆದರೆ ಕೊನೆಯಲ್ಲಿ ಆಳುವುದು ಶಕ್ತಿ. ಅದಿಲ್ಲದಿದ್ದರೆ ನಿನ್ನ ಎಲ್ಲ ಬುದ್ಧಿವಂತಿಕೆಯೂ ಶೂನ್ಯ. ಎರಡು ಪ್ರಾಣಿಗಳ ನಡುವಿನ ಉದ್ವಿಗ್ನತೆ ಸ್ಪಷ್ಟವಾಗಿತ್ತು, ಆದರೆ ಕೌನ್ಸಿಲ್ ಸಭೆಯ ಉಳಿದ ಭಾಗ ಮುಂದುವರೆಯಿತು. ಸಮಯ ಕಳೆದಂತೆ ಗಜೇಂದ್ರನ ಮಾತುಗಳು ಅನೇಕ ಪ್ರಾಣಿಗಳ ಹೃದಯದಲ್ಲಿ ಉಳಿದುಕೊಂಡವು. ಶಕ್ತಿಯು ಜೀವಿಗಳ ಮೌಲ್ಯವನ್ನು ಅಳೆಯುವ ಏಕೈಕ ಅಳತೆಯಲ್ಲ ಎಂದು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದರು. ಬುದ್ಧಿವಂತಿಕೆ, ದಯೆ ಮತ್ತು ಸಹಕಾರವು ಸಮಾನವಾಗಿ ಮೌಲ್ಯಯುತವಾಗಿತ್ತು. ಆದರೆ ಒಂದು ಮಧ್ಯಾಹ್ನ ಕಾಡಿನಲ್ಲಿ ಒಂದು ದೊಡ್ಡ ದುರಂತ ಸಂಭವಿಸಿತು. ಭೀಕರ ಬರಗಾಲ ಬಂದು ಒಮ್ಮೆ ಹರಿಯುತ್ತಿದ್ದ ನದಿ ಒಣಗಲು ಪ್ರಾರಂಭಿಸಿತು. ನೀರು ಕೊರತೆಯಾಗುತ್ತಿದ್ದರಿಂದ ಪ್ರಾಣಿಗಳು ಹತಾಶವಾಗಿದ್ದವು. ಜಿಂಕೆ ಮತ್ತು ಮೊಲಗಳಂತಹ ದುರ್ಬಲ ಪ್ರಾಣಿಗಳು ಕುಡಿಯಲು ಸಾಕಷ್ಟು ನೀರು ಸಿಗದೆ ಹೆಣಗಾಡುತ್ತಿದ್ದವು. ಆದರೆ ಆನೆಗಳು ಮತ್ತು ಹುಲಿಗಳಂತಹ ಬಲಿಷ್ಠ ಪ್ರಾಣಿಗಳು ಬದುಕುಳಿಯುವುದು ಸುಲಭವಾಯಿತು. ಗಜೇಂದ್ರನು ತನ್ನ ಮಹಾನ್ ಬುದ್ಧಿವಂತಿಕೆಯಿಂದ ತಕ್ಷಣವೇ ಸಭೆ ಕರೆದನು. ಯಾವುದೇ ಜೀವಿಗೂ ಬಾಯಾರಿಕೆಯಾಗದಂತೆ ನೋಡಿಕೊಳ್ಳಲು ನಾವು ಒಂದು ಮಾರ್ಗವನ್ನು ಕಂಡುಕೊಳ್ಳಬೇಕು ಎಂದು ಅವನು ಹೇಳಿದನು. ಈ ಕಷ್ಟದ ಸಮಯದಲ್ಲಿ ಎಲ್ಲಾ ಪ್ರಾಣಿಗಳು ಬದುಕುಳಿಯುವಂತೆ ಮಾಡಲು ನಾವು ಬಾವಿಗಳನ್ನು ಅಗೆದು ಉಳಿದಿರುವ ಸ್ವಲ್ಪ ನೀರನ್ನು ಹಂಚಿಕೊಳ್ಳಬೇಕು. ಮತ್ತೊಂದೆಡೆ ಶೇರ್ಬನ್ ಬರಗಾಲವನ್ನು ಒಂದು ಅವಕಾಶವಾಗಿ ನೋಡಿದರು. ಬಲಶಾಲಿಗಳು ಬದುಕುಳಿಯುತ್ತಾರೆ ಮತ್ತು ದುರ್ಬಲರು ನಾಶವಾಗುತ್ತಾರೆ ಎಂದು ಅವರು ಕ್ರೂರ ನಗೆಯೊಂದಿಗೆ ಘೋಷಿಸಿದರು. ಸ್ವತಃ ಸಹಾಯ ಮಾಡಿಕೊಳ್ಳಲು ಸಾಧ್ಯವಾಗದವರಿಗೆ ಸಹಾಯ ಮಾಡಲು ನಾನು ಏಕೆ ಸಮಯ ವ್ಯರ್ಥ ಮಾಡಬೇಕು? ಪ್ರಾಣಿಗಳನ್ನು ವಿಭಜಿಸಲಾಯಿತು. ಜಿಂಕೆಯಂತೆ ಕೆಲವರು ಗಜೇಂದ್ರನ ಮಾತನ್ನು ಒಪ್ಪಿಕೊಂಡರು. ಒಟ್ಟಾಗಿ ಕೆಲಸ ಮಾಡುವುದರಿಂದ ಮಾತ್ರ ಬರಗಾಲದಿಂದ ಹೊರಬರಲು ಸಾಧ್ಯ ಎಂದು ತಿಳಿದಿದ್ದರು. ಆದಾಗ್ಯೂ ಇತರರು ಶೇರ್ಬನ್ ಅವರ ಮಾತುಗಳಿಂದ ಪ್ರಭಾವಿತರಾದರು. ಹುಲಿಯ ಶಕ್ತಿ ಮತ್ತು ನಿರ್ಭಯತೆಯು ಯಾವಾಗಲೂ ಗೌರವವನ್ನು ಗಳಿಸುತ್ತಿತ್ತು. ಮತ್ತು ಕೆಲವರು ಅಂತಹ ಬಿಕ್ಕಟ್ಟಿನ ಸಮಯದಲ್ಲಿ ಪ್ರತಿಯೊಂದು ಪ್ರಾಣಿಯೂ ತಮಗಾಗಿ ಎಂದು ನಂಬಿದ್ದರು. ದಿನಗಳು ಕಳೆದವು ಮತ್ತು ಪರಿಸ್ಥಿತಿ ಹದಗೆಟ್ಟಿತು. ಗಜೇಂದ್ರನು ತನ್ನ ಮಾತಿನಂತೆ ಬಾವಿಗಳನ್ನು ಅಗೆದು ಉಳಿದ ನೀರನ್ನು ಹಂಚಿಕೊಳ್ಳುತ್ತಾ ಇತರ ಪ್ರಾಣಿಗಳೊಂದಿಗೆ ಅವಿಶ್ರಾಂತವಾಗಿ ಕೆಲಸ ಮಾಡಿದನು. ಉಳಿದ ನದಿಯಿಂದ ನೀರನ್ನು ಹೀರಿಕೊಂಡು ಬಾಯಾರಿದ ಜೀವಿಗಳಿಗೆ ಕೊಂಡೊಯ್ದನು. ನಿಧಾನವಾಗಿ ಖಂಡಿತವಾಗಿಯೂ ಯಾರೂ ಬಾಯಾರಿಕೆಯಾಗದಂತೆ ನೋಡಿಕೊಳ್ಳಲು ಪ್ರಾಣಿಗಳು ಒಟ್ಟಿಗೆ ಬಂದವು. ಆದರೆ ಶೇರ್ಬನ್ಗೆ ಸಹಕಾರದಲ್ಲಿ ಆಸಕ್ತಿ ಇರಲಿಲ್ಲ. ಸಾಕಷ್ಟು ನೀರು ಸಿಗದೆ ಕಷ್ಟಪಡುತ್ತಿದ್ದ ದುರ್ಬಲ ಪ್ರಾಣಿಗಳನ್ನು ಬೇಟೆಯಾಡುವುದರಲ್ಲಿ ಅವನು ತನ್ನ ಸಮಯವನ್ನು ಕಳೆದನು. ಅವನ ದುರಹಂಕಾರ ಮತ್ತು ಹೆಮ್ಮೆ ಅವನನ್ನು ಇತರರ ಅಗತ್ಯಗಳಿಗೆ ಕುರುಡನನ್ನಾಗಿ ಮಾಡಿತು ಮತ್ತು ದಿನಗಳು ಕಳೆದಂತೆ ಅವನು ಹೆಚ್ಚು ಹೆಚ್ಚು ಒಂಟಿಯಾದನು.
ಒಂದು ದಿನ ಬರಗಾಲ ಮುಂದುವರಿದಂತೆ ಇದ್ದಕ್ಕಿದ್ದಂತೆ ಒಂದು ಭಾರೀ ಬಿರುಗಾಳಿ ಬಂದಿತು. ಮಳೆ ಸುರಿಯಿತು, ನದಿಗಳು ತುಂಬಿ ಕಾಡಿನ ನೀರಿನ ಸರಬರಾಜನ್ನು ಪುನಃ ತುಂಬಿಸಿತು. ಪ್ರಾಣಿಗಳು ಸಂತೋಷಪಟ್ಟವು, ಏಕೆಂದರೆ ಅವುಗಳಿಗೆ ತಾವು ಅತ್ಯಂತ ಕೆಟ್ಟ ಪರಿಸ್ಥಿತಿಯಿಂದ ಬದುಕುಳಿದಿದ್ದೇವೆಂದು ತಿಳಿದಿತ್ತು. ಗಜೇಂದ್ರನು ತನ್ನ ಸಹ ಜೀವಿಗಳ ಜೊತೆಗೆ ಕೆಲಸ ಮಾಡಿದ ನಂತರ ಅವನು ತನ್ನ ಪಾತ್ರವನ್ನು ನಿರ್ವಹಿಸಿದ್ದಾನೆಂದು ತಿಳಿದು ತೃಪ್ತನಾಗಿದ್ದನು. ಇತರ ಪ್ರಾಣಿಗಳು ಸಹ ಅವನ ಪ್ರಯತ್ನಗಳನ್ನು ಗುರುತಿಸಿದವು ಮತ್ತು ಅವನ ಬುದ್ಧಿವಂತಿಕೆ ಮತ್ತು ದಯೆಗಾಗಿ ಅವನನ್ನು ಮೆಚ್ಚಿದವು. ಆದರೆ ಶೇರ್ಬನ್ ಬೇಟೆಯಾಡುವಾಗ ಬಿರುಗಾಳಿಗೆ ಸಿಲುಕಿದ್ದ, ದುರ್ಬಲಗೊಂಡು ಸುಸ್ತಾಗಿದ್ದ ಅವನು ಬದುಕುಳಿಯಲು ಹೆಣಗಾಡುತ್ತಿದ್ದಾನೆಂದು ತಡವಾಗಿ ಅರಿತುಕೊಂಡ. ತನ್ನ ಶಕ್ತಿ ಮತ್ತು ಅಹಂಕಾರವನ್ನು ಅವಲಂಬಿಸಿದ್ದರೂ ಕಾಡು ನಿಜವಾಗಿಯೂ ಬದುಕಲು ಅವಕಾಶ ಮಾಡಿಕೊಟ್ಟಿದ್ದು ಬುದ್ಧಿವಂತಿಕೆ ಮತ್ತು ಸಹಕಾರ ಎಂದು ಅವನಿಗೆ ಅರಿವಾಯಿತು. ಅವನು ಕುಂಟುತ್ತಾ ತನ್ನ ಕೊಟ್ಟಿಗೆಗೆ ಹಿಂತಿರುಗಿದಾಗ ಗಜೇಂದ್ರನ ಮಾತುಗಳಲ್ಲಿನ ಸತ್ಯವನ್ನು ಅವನಿಗೆ ಇನ್ನು ಮುಂದೆ ನಿರಾಕರಿಸಲಾಗಲಿಲ್ಲ. ಮರುದಿನ ಶೇರ್ಬನ್ ಗಜೇಂದ್ರನ ಬಳಿಗೆ ಹೋದರು. ಅವರ ಹೆಮ್ಮೆಗೆ ಗಾಯವಾಯಿತು, ಆದರೆ ಅವರ ಆತ್ಮವು ನಮ್ರವಾಯಿತು. ನಾನು ತಪ್ಪು ಮಾಡಿದೆ, ಅವರು ಹೇಳಿದರು. ಬಲ ಮಾತ್ರ ನನ್ನನ್ನು ನಿಭಾಯಿಸಬಲ್ಲದು ಎಂದು ನಾನು ನಂಬಿದ್ದೆ, ಆದರೆ ಈಗ ಅದು ಸಾಕಾಗುವುದಿಲ್ಲ ಎಂದು ನನಗೆ ಅರ್ಥವಾಗಿದೆ. ನಾನು ಮತ್ತೆ ಆ ತಪ್ಪನ್ನು ಮಾಡುವುದಿಲ್ಲ. ಸದಾ ದಯಾಳು ಮತ್ತು ತಾಳ್ಮೆಯಿಂದ ಕೂಡಿದ್ದ ಗಜೇಂದ್ರ ಮುಗುಳ್ನಗುತ್ತಾ ಶೇರ್ಬನ್ ಅವರ ಭುಜದ ಮೇಲೆ ಸೌಮ್ಯವಾದ ಸೊಂಡಿಲನ್ನು ಇಟ್ಟನು. ನನ್ನ ಸ್ನೇಹಿತ, ಬದಲಾಗಲು ಇದು ಎಂದಿಗೂ ತಡವಾಗಿಲ್ಲ. ಶಕ್ತಿ ಮುಖ್ಯ, ಆದರೆ ಅದು ಮಾತ್ರ ಮುಖ್ಯವಲ್ಲ. ನಾವು ಒಟ್ಟಾಗಿ ಕೆಲಸ ಮಾಡೋಣ ಮತ್ತು ಮುಂಬರುವ ಹಲವು ವರ್ಷಗಳವರೆಗೆ ಕಾಡು ಅಭಿವೃದ್ಧಿ ಹೊಂದುವುದನ್ನು ನಾವು ಖಚಿತಪಡಿಸಿಕೊಳ್ಳಬಹುದು. ಹೀಗೆ ಹುಲಿ ಮತ್ತು ಆನೆ ಅಸಂಭವ ಮೈತ್ರಿ ಮಾಡಿಕೊಂಡವು. ನಿಜವಾದ ಶಕ್ತಿ ಕೇವಲ ದೇಹದಲ್ಲಿ ಅಲ್ಲ, ಹೃದಯ ಮತ್ತು ಮನಸ್ಸಿನಲ್ಲಿದೆ ಎಂದು ಶೇರ್ಬನ್ ಕಲಿತನು. ಪ್ರತಿಯಾಗಿ ಅತ್ಯಂತ ಬುದ್ಧಿವಂತ ಮತ್ತು ದಯಾಳು ಜೀವಿಗಳಿಗೂ ಸಹ ಕೆಲವೊಮ್ಮೆ ಶಕ್ತಿ ಬೇಕಾಗುತ್ತದೆ ಎಂದು ಗಜೇಂದ್ರ ಕಲಿತನು. ಒಟ್ಟಾಗಿ ಕಾಡು ಎಲ್ಲಾ ಪ್ರಾಣಿಗಳು ಅವುಗಳ ಗಾತ್ರ ಅಥವಾ ಶಕ್ತಿಯನ್ನು ಲೆಕ್ಕಿಸದೆ ಸಾಮರಸ್ಯದಿಂದ ಬದುಕಬಹುದಾದ ಸ್ಥಳವಾಗಿ ಉಳಿಯುವಂತೆ ಅವರು ಖಚಿತಪಡಿಸಿಕೊಂಡರು. ಕತೆಯ ನೀತಿ ಸರಳ: ಜೀವನದ ಸವಾಲುಗಳನ್ನು ಜಯಿಸಲು ಶಕ್ತಿ ಮಾತ್ರ ಸಾಕಾಗುವುದಿಲ್ಲ. ಬುದ್ಧಿವಂತಿಕೆ, ಸಹಕಾರ ಮತ್ತು ಕರುಣೆ ಕೂಡ ಅಷ್ಟೇ ಮುಖ್ಯ. ನಿಜವಾದ ಶಕ್ತಿ ಎಂದರೆ ಶಕ್ತಿ ಮತ್ತು ತಿಳುವಳಿಕೆ ಎರಡನ್ನೂ ಸಮತೋಲನಗೊಳಿಸುವ ಮತ್ತು ಅವುಗಳನ್ನು ಎಲ್ಲರ ಒಳಿತಿಗಾಗಿ ಬಳಸುವ ಸಾಮರ್ಥ್ಯ.